Hi guys, Area beats ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದಾರೆ, ಚೆನ್ನಾಗಿದೆ ಅಂತ ಭಾವಿಸ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. Welcome to my YouTube channel. ಇವತ್ತು ಚಾಲೆಂಜಿಂಗ್ ವಿಡಿಯೋ ಏನಪ್ಪಾ ಅಂತಂದ್ರೆ, ಇವತ್ತು ಎಲ್ಲರೂ ಲೋಗೋಗಳನ್ನ ನೋಡಿರ್ತೀರಲ್ಲ ನೋಡಿ, ಡಾಮಿನೋಸು, ಸ್ಪ್ರೈಟು, ಪೆಪ್ಸಿ, ಕೋಕೋಲಾ, ಇದು ಅಂದ್ರೆ ಡ್ರಿಂಕ್ಸ್ ಐಟಮ್ ಅಲ್ಲ, ತಿನ್ನೋ ಐಟಮು ಏನ್ ಬೇಕಾದ್ರೂ ಆಗಿರ್ಬೋದು. ಆ ಲೋಗೋನ ಯಾರು ರೈಟ್ ಅಂಡ್ ರಾಂಗ್ ಇರ್ತದೆ, ಎರಡೇ ಲೋಗೋ ಇರುತ್ತೆ, ಎರಡು ಲೋಗೋದಲ್ಲಿ ಗೆಸ್ ಮಾಡಬೇಕು. ಕರೆಕ್ಟ್ ಲೋಗೋ ಯಾರು ಗೆಸ್ ಮಾಡಿ ಹೇಳ್ತಾರೋ ಅವ್ರಿಗೆ 100 ರೂಪಾಯಿ ಕೊಡ್ತೀವಿ. ಬನ್ನಿ, ಅವ್ರಿಗೆ ಪಾರ್ಟಿಸಿಪೇಟ್ ಮಾಡಿ ಗೆದ್ದವ್ರಿಗೆ 100 ರೂಪಾಯಿ ಕೊಡೋಣ. ಬನ್ನಿ come on. ಇವಾಗ ನಿಮಗೆ ಫೈವ್ ಲೋಗೋಸ್ ತೋರಿಸ್ತೀನಿ, ಅದ್ರಲ್ಲಿ right or wrong first second ಹೇಳ್ಬೇಕು. ಕರೆಕ್ಟಾಗಿ ಹೇಳಿದ್ರೆ ನೀವು ಫೈವ್ ಲೋಗೋನ ಕರೆಕ್ಟಾಗಿ ಹೇಳಿದ್ರೆ 100 ರುಪೀಸ್ ಗೆಲ್ತೀರಾ. ಓಕೆ, ಹರ್ಷ ತೋರ್ಸೋಣ. ಓಕೆ, ಡೊಮಿನೋಸ್ ಯಾವುದು?
First.
First. Okay,
ಹಾ, first.
Wrong. Second one. Okay, second one Microsoft. ಒಂದೇ wrong.
First, first.
First one correct answer. Coca Cola ನೀವು ಕುಡ್ದಿದ್ದೀರಾ?
First one, first one.
First one.
ಹಾ, first one.
Correct answer.
Correct.
ನೀವು ಮೈಂಡಲ್ಲೇ ಟ್ಯಾಲಿ ಮಾಡ್ತಾ ಇದ್ದೀರಾ? ಆ? ಹಂಗೇನಿಲ್ವಾ? ಮತ್ತೆ ಹೆಂಗೆ ಇದೆಯಲ್ಲ? ಪೆಪ್ಸಿ ಯಾವ್ದಿದು?
Pepsi.
ನೀವ್ ಹೇಳಿ, ನೀವ್ ಹೇಳಿ ಯಾವ್ದಿರ್ಬೋದು? ಸೆಕೆಂಡಾ?
Second one.
ನಿಮ್ದು? ನಿಮ್ದು?
ಫಸ್ಟ್.
ನಿಮ್ ಫಸ್ಟ್. ನೀವ್ ಯಾವ್ದು ಹೇಳ್ತೀರಾ? First, second? Okay.
Second one.
Second one correct answer. First one. Last Sprite. ಇದ್ರಲ್ಲಿ ತುಂಬಾ ವೇರಿಯೇಷನ್ ಇದೆ, ಇದ್ರಲ್ಲಿ ಹೇಳಲೇಬೇಕು ನೀವು.
ಸೆಕೆಂಡ್.
ಅದು ಈಗಿದ್ದಿಲ್ಲ. ಫಸ್ಟ್ ಒನ್ ಅನ್ಸುತ್ತೆ.
ಸೆಕೆಂಡ್ ಒನ್, ಫಸ್ಟ್ ಒನ್ ಯಾವ್ದು? ಟೈಮ್ ಮಾಡ್ಬೇಡಲ್ಲ.
ಯಾವುದು? ಹಾ, second one.
Second one correct answer. Thank you so much. ಎರಡು ರಾಂಗ್ ಆಯ್ತು, ತುಂಬಾ thanks. ಇವಾಗ ನಿಮ್ಗೆ ಫೈವ್ ಲೋಗೋಸ್ ತೋರಿಸ್ತೀನಿ. ಫೈವ್ನು ಕರೆಕ್ಟ್ ಆಗಿ ಗೆಸ್ ಮಾಡಿದ್ರೆ 100 rupees. Okay, right or wrong? First one, second one. Okay, Domino's first one, second one.
Second, second.
Second one confirm? Correct answer. Microsoft.
First one.
First one, second one. First one. ಏ, ಕರೆಕ್ಟ್ ಆನ್ಸರ್. ಎರಡು ಕರೆಕ್ಟ್ ಆಗಿ ಹೇಳಿದ್ದೀರಾ. ಕೋಕೋ ಕೋಲಾ ಇದು favourite drink.
First one. First one.
First one. Okay, correct answer. Sprite. ಸ್ವಲ್ಪ ಕನ್ಫ್ಯೂಸ್ ಆಯ್ತಾ? ಯಾವುದು? First one, second one?
First one. First one.
First one correct answer. Wow, very lucky. Last one. Okay.
Second. Second one.
Second one, 100% sure? Take this. Thank you so much. ನಿಮ್ಗೆ ಫೈವ್ ಲೋಗೋಸ್ ತೋರಿಸ್ತೀನಿ. ಫೈವ್ ಲೋಗೋನು ನೋಡಿ ಕರೆಕ್ಟಾಗಿ ಗೆಸ್ ಮಾಡಿ ಹೇಳಿದ್ರೆ 100 ರುಪೀಸ್. ಒಂದ್ ರಾಂಗ್ ಆಯ್ತು ಅಂದ್ರೆ ನಾನು 100 ರುಪೀಸ್ ಸಿಗಲ್ಲ. ಓಕೆನಾ? ಸೊ ಗೆಲ್ತೀರಾ?
ಹಾ, sure.
ಪಕ್ಕಾ? Sure, sure. Okay, first one Domino's.
Second one.
Guess ಮಾಡಿ. Okay.
Second.
Second.
Second one.
ಹಾ.
Very correct sir. ಓ,
ಏನಿಲ್ಲ.
ಹೌದಾ?
ಹಾ.
ಓಕೆ, ಮೈಕ್ರೋಸಾಫ್ಟ್.
ಇವನೇ ಹೇಳ್ಬೇಕದ್ನ.
First one.
First one.
First one.
ಕನ್ಫರ್ಮಾ?
ಹಾ, ಕನ್ಫರ್ಮ್.
Correct answer.
BCA ಓದಿಲ್ಲ ಪಾಪ.
ಅಯ್ಯೋ, ಕೋಕೋ ಕೋಲಾ ಬ್ರೋ, ಇದು ಕುಡ್ದಿಲ್ವಾ?
First one.
First one, first one.
First one.
First one, second one?
First one.
First one.
First one, correct answer. ಮೂರು ಕರೆಕ್ಟ್ ಹೇಳಿದ್ರ, ಇನ್ನು ಎರಡಿದೆ. ಕ್ಯಾರಿ ಮಾಡ್ತಾ ಇದೀರಾ? ಹಾ, ಪೆಪ್ಸಿ.
Second ಅನ್ಸುತ್ತೆ. Second, second,
Second, second. Second.
First, second?
Second.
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 ಅಯ್ಯೋ.
Okay, last ಒಂದ್ ಐತೆ, ಅದು ಟ್ರೈ ಮಾಡ್ಬಿಡಿ ಅದಾಗಿ.
ಹಾ, ಲಾಸ್ಟ್. Sprite.
Second one.
ಹಾ, ಸೆಕೆಂಡ್ ಒನ್.
ಸೆಕೆಂಡ್ ಒನ್ ಹೆಂಗ್ ಹೇಳ್ತೀರಾ ಸೆಕೆಂಡ್ ಒನ್ ಅಂತ?
Second one.
Light ಆಗಿದೆ.
ಲೈಟ್ ಆಗಿದೆ.
ಹಾ.
Correct answer, second. Thank you so much, but one wrong ಆಯ್ತು. ಕೂಲಾಗಿ ಹೆಚ್ಚು ಮಾಡಿದ್ರೆ ಅದು ಸರ್ ಹೋಗೋದು. ಓಕೆನಾ? ತುಂಬಾ thanks participate ಮಾಡಿದ್ದೆ, ತುಂಬಾ thanks. Logos ತೋರಿಸ್ತೀನಿ. ಫೈವ್ ಲೋಗೋನು ಕರೆಕ್ಟ್ ಆಗಿ ಗೆಸ್ ಮಾಡಿ, ರೈಟ್ ಆನ್ ರಾಂಗ್ ಹೇಳಿ ಕರೆಕ್ಟ್ ಆಗಿ ಗೆಸ್ ಮಾಡಿ ಹೇಳಿದ್ರೆ 100 ರುಪೀಸ್ ಕೊಡ್ತೀನಿ. ಫೈವ್ ಲೋಗೋನು. ಓಕೆ, ತೋರ್ಸಾ? First one Domino's. First one, second one, second one.
Second one.
Correct answer. Microsoft.
Second one.
Second one.
Second one, second one.
Second one.
Second one, second one, second one.
First one.
Wrong. First one.
Okay.
Coca Cola ಕುಡ್ದಿದ್ದೀರಾ ಎಲ್ಲಾನು Coca Cola?
Second one.
First one.
First one.
Second one.
So ఏదో ఒకటి చెప్పు.
ಹಾ, ಯಾವ್ದಾರ ಒಂದ್ ಹೇಳಿ.
ఏది second?
సరే, ఏది mind?
First.
First.
First one, correct answer. Pepsi.
Second one.
Second.
Tie ಮಾಡ್ಬಿಡೋಣ, ಒಂದು ಎರಡು ಅಂತ ಓಟ್ ಮಾಡ್ಬಿಡೋಣ.
Second, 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 second one.
Second one. First one.
నేను అనుకున్నా ఫస్ట్ అని. సరే.
ಲಾಸ್ಟ್ ಒನ್ ಕರೆಕ್ಟ್ ಆಗಿ ಹೇಳಿ, ವೋಟ್ ಮಾಡ್ಬಿಡೋಣ. ಫಸ್ಟ್ ನೀವ್ ಹೇಳಿ.
Second one.
You bro?
Second.
ನೀವು?
Second
Second.
ನೀವು ಯಾವ್ದು? ಸೆಕೆಂಡ್ ಒನ್ ಏನಾ? Second one, correct answer.
one. Yes, exactly.
Thank you so much. Just one wrong ಆಯ್ತು. ತುಂಬಾ thanks participate ಮಾಡಿ.
Thank you, thank you, thank you.
ನಿಮ್ಗೆ ಫೈವ್ ಲೋಗೋ ತೋರಿಸ್ತೀನಿ. ಫೈವ್ ಲೋಗೋನು ಕರೆಕ್ಟ್ ಆಗಿ ರೈಟ್ ಆನ್ ರಾಂಗ್ ಕರೆಕ್ಟ್ ಆಗಿ ಗೆಸ್ ಮಾಡಿ ಹೇಳಿದ್ರೆ 100 ರುಪೀಸ್ ಕೊಡ್ತೀನಿ. ಓಕೆನಾ? ಫೈವ್ ಲೋಗೋನು ಕರೆಕ್ಟ್ ಆಗಿ ಗೆಸ್ ಮಾಡಿ ಹೇಳಿದ್ರೆ. Okay, Domino's. First one, second one.
Left or right?
Left, left one.
Left.
Left. Left one.
Yeah, left one.
First one wrong. Second one.
Okay.
Microsoft.
Left one.
Left one, correct answer.
Coca Cola.
Yes.
First one. Correct answer. Sprite.
Pepsi. Pepsi, second one, second. Right, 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 right.
Which? Second one?
Yeah.
Right, right.
Sprite, last one.
ಇದು ಅದಲ್ಲ.
ಇದ? ಯಾವುದು?
First one. Left.
First one?
Left one. Right.
Thank you so much, participate ಮಾಡಿ ತುಂಬಾ thanks.
Okay, thank you.
Video ಇಷ್ಟ ಆಗೈತೆ ಅನ್ಕೋತೀನಿ. ಇದೇ ತರ ವಿಡಿಯೋಸ್ಗಾಗಿ ನಮ್ಮನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ನಾನು ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.